ಕುಟುಂಬದಲ್ಲಿ ಹುಟ್ಟಿದ ನಾನೊಬ್ಬ ಬಡ ಬಡ ಯುವಕ. ಹಾ, ನಾನೊಬ್ಬ ಬಡ ಯುವಕ. ನನ್ನ ತಂದೆ ಹೆಸರು ಗೌರಿಶಂಕರ. ನಾನು ಜನ್ಮ ತಾಳಿದಾಗಲೇ ನನ್ನ ತಂದೆ ನನಗೊಂದು ಹೆಸರಿಟ್ಟ, ಕುಬೇರ ಅಂತ. ಕುಬೇರ ಅಂತ. ಆದರೆ ನನ್ನ ತಂದೆ ನನ್ನನ್ನ ಸಾಕಿ ಸಲುಗಿ ವಿದ್ಯಾ ಅಭ್ಯಾಸವನ್ನೇ ಕೊಟ್ಟು ನನ್ನನ್ನ ಇಷ್ಟು ದೊಡ್ಡವನಾಗಿ ಮಾಡಿದ. ಆದರೆ ಈ ನಮ್ಮ ಸಮಾಜದಲ್ಲಿ ನಾ ಕಲಿತ ವಿದ್ಯೆಗೆ ಒಂದು ಕವಡೆ ಕಾಸಿನ ಬೆಲೆ ಇಲ್ಲದೆ ಹೋಯಿತು ಇಲ್ಲಿನ ಸರ್ಕಾರದಲ್ಲಿ. ಅದಕ್ಕಾಗಿ ನಾ ಕಲಿತ ಕುಲ ಕಸಬು ಎಂದು ತಿಳಿದುಕೊಂಡು ನಾನೊಬ್ಬ ಬೋಟ್ ಡ್ರೈವರ್ ಆದೆ. ಬೋಟಿಯ ಡ್ರೈವರ್ ಆದೆ. ಅದು ಅಗರ್ಭ ಶ್ರೀಮಂತ ಸೊಕ್ಕಿನಿಂದ ಬದುಕುತ್ತಿರುವ ಹೆಣ್ಣಿನ ಜೊತೆ. ಅವಳೇ ಮೀನಾಕ್ಷಿ. ಮೀನಾಕ್ಷಿ ಎಂಬುವ ದುರಹಂಕಾರಿ ಹೆಣ್ಣು ಮೀನಾಕ್ಷಿ. ಯಾ ಮೀನಾಕ್ಷಿ, ನಾನು ನಿನ್ನ ಬೋಟಿಯ ಡ್ರೈವರ್ ಕಣೆ. ಬೋಟಿಯ ಡ್ರೈವರ್. ಅದನ್ನ ಬಿಟ್ಟು ಬೋಟಿಯನ್ನ ಬಂದರಿಗೆ ಬಂದು ಹಚ್ಚಿದರೆ ಸಾಕು, ಏ ಕುಬೇರ, ಬಾರೋ ಈ ಕಡೆ, ಹರಿದ ಬಲೆಯನ್ನ ಹೊಲಿ, ನಿಂತ ಬೋಟಿಗೆ ಎಣ್ಣೆಯನ್ನು ಹಚ್ಚು ಹೇಳಿ ನನಗೆ ವಾರ್ನ್ ಮಾಡ್ತೀಯ? ಏ ಮೀನಾಕ್ಷಿ, ನಾನೇನು ನಿನ್ನ ಮನೆ ಕೆಲಸದ ಆಳಂತ ತಿಳ್ಕೊಂಡ್ಬಿಟ್ಟಿಯ ನೀನು? ಆಳಂತ ತಿಳ್ಕೊಂಡ್ಬಿಟ್ಟಿಯ? ಹೇ, ನಾನು ಕುಬೇರ ಕಣೆ, ಕುಬೇರ. ಈ ನಮ್ಮ ಅರಬ್ಬಿ ಸಮುದ್ರದಲ್ಲಿ ಯಾವಾಗ ತುಫಾನಾಗುತ್ತೋ, ಯಾವಾಗ ಬಿರುಗಾಳಿ ಬರುತ್ತೋ, ಯಾವಾಗ ಸುನಾಮಿ ಬರುತ್ತೆ ಅಂತ ಈ ಕುಬೇರನಿಗೆ ಮಾತ್ರ ಗೊತ್ತು ಕಣೆ, ಕುಬೇರನಿಗೆ ಮಾತ್ರ ಗೊತ್ತು. ಏ ಮೀನಾಕ್ಷಿ, ನಿನ್ನ ಹತ್ತಿರ ಹಣ ಇದೆ ಅಂದ ಮಾತ್ರಕ್ಕೆ ನೀನೇನು ಈ ಸಮುದ್ರದ ರಾಣಿ ಅಂತ ತಿಳ್ಕೊಂಡ್ಬಿಟ್ಟಿಯೇನೆ? ರಾಣಿ ಅಂತ ತಿಳ್ಕೊಂಡ್ಬಿಟ್ಟಿಯಾ? ಈ ಕುಬೇರ ಕಣೆ, ಈ ಕುಬೇರ ಕಣೆ, ಈ ಸಮುದ್ರದ ರಾಜ, ಸಮುದ್ರದ ರಾಜ. ಈ ಸಮುದ್ರದಲ್ಲಿ ನಿನ್ನ ಬೋಟುಗಳನ್ನು ಎಷ್ಟು ದೂರವಾಗಿ ಸಾಗುತ್ತೆ, ಅಯ್ಯೋ, ಸಮುದ್ರದಲ್ಲಿ ಎಲ್ಲಿ ಬಲೆ ಹಾಕಿದ್ರೆ ಯಾವ ಮೀನನ್ನ ಸಿಗುತ್ತೆ ಅಂತ ಈ ಕುಬೇರನಿಗೆ ಮಾತ್ರ ಚೆನ್ನಾಗಿ ಗೊತ್ತು ಕಣೆ, ಈ ಕುಬೇರನಿಗೆ ಮಾತ್ರ ಚೆನ್ನಾಗಿ ಗೊತ್ತು. ಅದಕ್ಕಾಗಿ ಕಣೆ, ಅದಕ್ಕಾಗಿ ಕಣೆ ಈ ಕುಬೇರ ಹೀಗೇ ಇರೋದು. ಅದಕ್ಕಾಗಿ ನೀ ನನ್ನ ಬೋಟಿಯ ರಾಣಿಯಾಗು ಕಣೆ, ನೀ ನನ್ನ ಬೋಟಿಯ ರಾಣಿಯಾಗು. ಅದನ್ನ ಬಿಟ್ಟು ಸಮುದ್ರದ ರಾಣಿಯಾಗಲು ಹಗಲು ಕನಸು ಕಾಣಬೇಡ ಕಣೆ, ಹಗಲು ಕನಸನ್ನ ಕಾಣಬೇಡ.
ಅದಕ್ಕೆ ಈ ಅರುವಿ ಸಮುದ್ರದ ರಾಜ ಈ ಕುಬೇರ ನಿನಗೆ ಎಚ್ಚರವನ್ನು ಕೊಡ್ತಾ ಇದ್ದೀನಿ ಕಣೆ, ಎಚ್ಚರವನ್ನು ಕೊಡ್ತಾ ಇದ್ದೀನಿ. ಆಯ್ತು.
ಏ ಕುಬೇರ, ನಿಂದ ಅತಿ ಆಯ್ತು ಕಣೋ. ನನಗೆ ಒಂದು ಮಾತು ಹೇಳ್ದೆ ಬಂದ್ಬಿಟ್ಟಿದೀಯಲ್ಲ ನೀನು.
ಓ, ಇದೇನೆ ಸೌಂದರ್ಯದ ರಾಣಿ ಈ ದೇವಲೋಕದಿಂದ ಧರೆಗಿಳಿದು ಈ ಕುಬೇರನ ಎದುರಿನಲ್ಲಿ ಬಂದು ಸಾಕ್ಷಾತ್ ಸರಸ್ವತಿ ನಿಂತಾಗೆ ನಿಂತ್ಬಿಟ್ಟಿಯಲ್ಲಿ. ಏ ತಾರಿಣಿ!
ಏ ಕುಬೇರ, ನಿಜ ಹೇಳು, ಒಂದು ಮಾತನ್ನ ಕರೆಕ್ಟಾಗಿ ಹೇಳು.
ಈ ಕುಬೇರ ಹೇಳುವುದು ಒಂದೇ ಮಾತು ಕಣೆ ತಾರಿಣಿ, ಒಂದೇ ಮಾತು. ಎರಡನೇ ಮಾತನ್ನ ನೀನು ಹೇಳಿದ್ರೆ ತಿರುಗು ನೋಡುವನಲ್ಲ ಕಣೆ ಈ ಕುಬೇರ, ತಿರುಗು ನೋಡುವನು ಅಲ್ಲ. ಇದೇ ಇದೇ ಕಣೆ ಈ ಕುಬೇರನ ಸಿದ್ಧಾಂತ.
ಏ ಕುಬೇರ, ಈ ತರುಣಿ ನಿನಗೆ ಬೇಕೋ ಬೇಡವೋ?
ಹೇ.
ನೀ ನನ್ ಲವ್ ಮಾಡಲ್ವಾ? ಹೇಳು, ನಿಜ ಹೇಳು.
ಏ ತಾರಿಣಿ!
ನಾನು ನಿನಗೆ ಬೇಕೋ ಬೇಡವೋ?
ಏ ತಾರಿಣಿ, ಈ ಕುಬೇರ ಇರುವುದೇ ನಿನಗೋಸ್ಕರವಾಗಿ ಕಣೆ, ನಿನಗೋಸ್ಕರವಾಗಿ. ಈ ನಿನ್ನ ಮಧುರ ಕಂಠದಿಂದ ಒಂದೇ ಒಂದು ಹಾಡನ್ನ ಹಾಡಿ ಈ ಕುಬೇರನ ಮನವನ್ನ ತಣಿಸಲಾರೆಯ? ಹಾಡು ತಾರಿಣಿ, ಹಾಡು.